ನಮಗೆ ಆದಷ್ಟು ಕಲರ್ ಮೇಲೆ ಒಂದು ನಂಬಿಕೆ ಇರೋದ್ರಿಂದ ಆ ಸರ್ಗೆ ಬಂದು ನಾವು ಭೇಟಿ ಮಾಡಿದ್ವಿ. ಸರ್, ಈ ಥರ ಡಾಕ್ಟ್ರುಗಳು ನಮಗೆ ಈ ಥರ kidney disease C K D ಇದೆ ಅಂತೇಳಿ ನಮಗೆ ರೆಫರ್ ಮಾಡಿದ್ರು. ಹಾಗಾಗಿ ಅವರು ರೆಗ್ಯುಲರಾಗಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮಗೆ ತುಂಬಾ ಭಯ ಆಯಿತು, ಏನಪ್ಪ ಇದರಿಂದ ಆಚೆ ಬರುತ್ತೋ ಇಲ್ವೋ ಅನ್ನೋ ತನಕ. ಆಮೇಲೆ ಜಗನ್ನಾಥ್ ಸರ್ ಸಿಕ್ಕಿದ ಮೇಲೆ ಇವ್ರ ಹತ್ರ ಟ್ರೀಟ್ಮೆಂಟ್ ಪ್ರತಿಯೊಂದಕ್ಕೂ ಅವ್ರು ಹೇಳಿದ ಮೇಲೆ ಟ್ರೀಟ್ಮೆಂಟ್ ತಗೊಳ್ತಾ ಹೋದ್ವಿ. ಆಮೇಲೆ ನಮಗೆ ಭಯನೂ ಇತ್ತು. ಈ ಆ ಭಯನೂ ಸ್ವಲ್ಪ ನಮ್ಮಿಂದ ಹೋಗ್ಲಾಡಿಸಿ ನಮ್ಮನ್ನು ಒಂದು ಮನುಷ್ಯನಾಗಿ ಮಾಡೋಕ್ಕೆ ಅವರು ಪ್ರಯತ್ನ ಪಡ್ತಾಯಿದ್ದಾರೆ. ಈಗ ಒಂದು ಫಿಫ್ಟಿ ಪರ್ಸೆಂಟ್ ನನಗೆ ಫುಲ್ ಎಲ್ಲ ಸಮಸ್ಯೆಯನ್ನು ಬಗೆಹರಿದು ಈಗ ನಾನು ಎಲ್ಲ ಥರದ ಊಟನೂ ಸಹ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಹಾಗೆ ಇವರು ಸರ್ ನನಗೆ ಸಿಕ್ಕಿದಾಗಿಂದ ನನ್ನ ನೆಮ್ಮದಿ ಅನ್ ಮತ್ತು ಖುಷಿಯಲ್ಲಿ ಜೀವನ ಮಾಡೋಕ್ಕೆ ಇದ್ದೀನಿ. ಆಮೇಲೆ ನಾಟಿ ತಳಿ ಆಹಾರನೂ ಈ ಥರ ನೀನು ಇದನ್ನು ಸ ಫಾಲೋಅಪ್ ಮಾಡಿದ್ರೆ ನೀನು ಆದಷ್ಟು ಬೇಗ ಹೊರಗೆ ಬರ್ತೀವಿ ಅಂತ ನನಗೆ ಭರವಸೆ ಕೊಟ್ಟರು. ಅದೇ ಥರ ನಾನು ಪ್ರತಿಯೊಂದೂ ಸರ್ರು ಜಗನ್ನಾಥ್ ಸರ್ ಏನು ಹೇಳ್ತಾರೋ ಅದನ್ನೇ ಫಾಲೋ ಮಾಡಿದ ಮೇಲೆ ಈಗ ನಾನು ಒಂದು ಒಂದು ಇದರಲ್ಲಿ ಗುಣಮುಖನಾಗಿ ಹೊರಗೆ ಬರ್ತಾ ಇದ್ದೀನಿ ಈ ಕಲರ್ ಥೆರಪಿಯಿಂದ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.